ಕಡಿಬೇಕು ಈ ಗಿಡ, ಈಗ ಪ್ರಕೃತಿ ಈ ಗಿಡ ಮತ್ತು ಈ ಬಾಳೆ ಇವೆಲ್ಲ ಕಡಿಯೋದ್ರ ಬದಲು ಅಂಥ ದ್ವೇಷ ಇದ್ದರೆ ನನ್ನಾರು ಬಂದು ಕಡೀಲಿ. ಆ ಥರ ಇಂಥ ಹೊಟ್ಟೆ ಉರಿ ಜನಗಳು ನಾವು ಇಷ್ಟೊಂದು ಹೊಟ್ಟೆ ಉರಿ ಇದ್ದು ಈ ಥರ ನಾವು ಬದುಕೋದು ಹೆಂಗೆ, ನಾವು ಬಾಳೋದು ಹೆಂಗೆ? ಈ ಗ್ರಾಮದಲ್ಲಿ ನಾವು ಯಾವ ಥರ ಬೆಳೆ ಮಾಡಿದ್ರು ಈ ಥರ ನಾಶ ಮಾಡಿದ್ರೆ ಯಾವ ಥರ ಬದುಕೋದು ಹೇಳಿ ನಾವು? ಅಂಥ ದ್ವೇಷ ಇದ್ದರೆ ನನ್ನ ಬಂದು ಕಡೀಲಿ ಅವರು. ಈ ಬೆಳೆ ಯಾಕೆ ಕಡಿಬೇಕು ನಾ ಕೇಳೋದು. ನಾನು ಏನೋ ಮಾಡಿ ನ್ಯಾಯ ಕೊಡಿಸಿ ದಯವಿಟ್ಟು. ಕಿಕ್ಕೇರಿ ಹೋಬಳಿ, ಕೆ.ಆರ್.ಪೇಟೆ ತಾಲೂಕು, ಸುಮಾರು ಕೋಡಿಮಾರಳ್ಳಿ ಗ್ರಾಮದಲ್ಲಿ ನನ್ನ ಜಮೀನಿದೆ. ಒಂದು 2.5 ಎಕರೆಯಷ್ಟು ಜಮೀನು, ಅಕ್ಕಪಕ್ಕ ಸೇರಿ 4 ಎಕರೆ ಜಮೀನಿದೆ. ನಾನು 2 ಎಕರೆ ಜಮೀನಲ್ಲಿ ಅಡಿಕೆ, ತೆಂಗು, ಬಾಳೆ ಇಷ್ಟನ್ನು ಮಾಡಿದ್ದೆ. ಸಾಲ ಸೋಲ ಮಾಡಿ ಬಾಳೆ, ತೆಂಗು, ಅಡಿಕೆ ಮಾಡಿ 1.5 ವರ್ಷದ ಗಿಡಗಳು. ಇನ್ನೇನು ಬಾಳೆ ಅಂತೂ ಬಾಳೆ ಇನ್ನೊಂದು 9 ತಿಂಗಳು 10 ತಿಂಗಳಲ್ಲಿ ಬಾಳೆ ಬರಬೇಕಾಗಿತ್ತು. ಅದನ್ನೆಲ್ಲ ನಾಶ ಮಾಡಿದ್ದಾರೆ ಸರ್. ದಯವಿಟ್ಟು ನನಗೆ ನ್ಯಾಯ ಒದಗಿಸ್ಕೊಡಿ, ದಯವಿಟ್ಟು ದಯವಿಟ್ಟು ನ್ಯಾಯ ಒದಗಿಸ್ಕೊಡಿ. ಮತ್ತೆ ಇಂಥ ಕೃತ್ಯಗಳು ಅಕ್ಕಪಕ್ಕದಲ್ಲಿ ಯಾರದೇ ತೋಟಗಳಲ್ಲಿ ನಡಿಬಾರ್ದು. ಇವತ್ತು ರೈತನ ಸಮಸ್ಯೆ ಎಷ್ಟು ಅಂತ ತಮಗೆಲ್ಲ ಗೊತ್ತಿರ್ತದೆ. ನಾನು ದಯವಿಟ್ಟು ನನಗೆ ನ್ಯಾಯ ಒದಗಿಸ್ಕೊಡಿ. ದಯವಿಟ್ಟು ಸೂಕ್ತವಾಗಿ ಯಾರು ಅಪರಾಧಿಗಳು ಯಾರಿರ್ತಾರೆ, ಯಾರು ಈ ಕೃತ್ಯ ಮಾಡಿದ್ದಾರೆ ಅಂಥವ್ರನ್ನ ಹಿಡಿದು ತಕ್ಕ ಶಿಕ್ಷೆ ಕೊಡಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ. ಜನ ನೋಡಿ, ಇದ್ರ ಮೇಲೆ ದ್ವೇಷ ಇದ್ರೆ ನನ್ನ ಮೇಲೆ ತೀರ್ಸ್ಕೋಬೇಕಲ್ಲ. ಅಂಥ ದ್ವೇಷ ಇದ್ದರೆ ನನ್ನಾರು ಬಂದು ಕಡೀಲಿ. ಆ ಥರ ಇಂಥ ಹೊಟ್ಟೆ ಉರಿ ಜನಗಳು ನಾವು ಇಷ್ಟೊಂದು ಹೊಟ್ಟೆ ಉರಿ.
ಟಿವಿ ಕರ್ನಾ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.